ಈ ಜಿಲ್ಲೆಯ ವಾಸ್ತವ ಸಮಸ್ಯೆಗಳು ಸಮಸ್ಯೆಗಳೇನೋದನ್ನು ಇಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು ಅರ್ಥ ಮಾಡ್ಕೊಳ್ತಾರೆ ವಾಸ್ತವ ಸಮಸ್ಯೆಯನ್ನು ಬಿಟ್ಟು ನಾನು ಹೇಳ್ತೇನೆ ಅಂತೇಳಿ ಯಾರು ತಪ್ಪು ತಿಳ್ಕೊಳ್ಬೇಡಿ ನಾನು ಸಬ್ಜೆಕ್ಟ್ಗೆ ಬರ್ತೇನೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದವರು ನಾವು ಯಾವ್ದೋ ಕಾರ್ಯಕ್ರಮದಲ್ಲಿ ಸರ್ಬತ್ತು ಕೊಟ್ವಿ ಇನ್ ಯಾವ್ದೋ ಕಾರ್ಯಕ್ರಮದಲ್ಲಿ ನಾವು ಒಟ್ಟಿಗೆ ಕ್ರಿಕೆಟ್ ಆಡಿದ್ವಿ ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಸವರ್ಧತ್ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ ಇದು ವಾಸ್ತವ ಆಗೋದು ವಾಸ್ತವ ಏನು ಎನ್ನುವಂಥದನ್ನು ಅರ್ಥಕೊಂಡ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ಸೌಹಾರ್ದತೆಯನ್ನು ನೆಲೆಸಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ನಾನು ಜನಪ್ರತಿನಿಧಿಯಾಗಿ ಮಾತಾಡುವುದರ ಜೊತೆಗೆ ನಾನು ಹಿಂದೂವಾಗಿಯೂ ಮಾತಾಡಬೇಕಾದಂಥ ವ್ಯವಸ್ಥೆಯನ್ನು ನಾನು ಅಭಿವೃದ್ಧಿಪಡಿಸಿಕೊಂಡಿದೆ ಇನ್ನೊಂದು ಸಮುದಾಯದ ಜನಪ್ರತಿನಿಧಿ ಜನಪ್ರತಿನಿಧಿಯ ಜೊತೆಗೆ ಅವರ ಸಮಾಜವನ್ನು ಸಹ ಪ್ರತಿನಿಧಿಸಿದ್ರೆ ಮಾತ್ರ ಸೌಹಾರ್ದತೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಈಗಾಗಲೇ ಅನೇಕ ಜನ ಮಾತಾಡಿದರು ಈ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಮಾತಾಡಿದ್ರು ಶಿಕ್ಷಣದ ವ್ಯವಸ್ಥೆಯಲ್ಲಿ ನಾವು ಮಕ್ಕಳಿಗೆ ಕೋಮು ಸೌಹಾರ್ದತೆಯ ಬಗ್ಗೆ ಶಿಕ್ಷಣವನ್ನು ಕೊಡಬೇಕೆನ್ನುವಂಥದ್ದನ್ನು ಹೇಳಿದ್ವಿ ನಾನು ಹೇಳ್ತೇನೆ ಶಿಕ್ಷಣದ ಒಂದು ಭಾಗ ಶಿಕ್ಷಣ ಒಂದು ಭಾಗ ಮೂಲಭೂತವಾಗಿ ನಮ್ಮ ಮನೆಯಲ್ಲಿ ಸೌಹಾರ್ದತೆಯ ಬಗ್ಗೆ ನಮ್ಮ ಪ್ರಾರ್ಥನಾ ಮಂದಿರಗಳಲ್ಲಿ ದೇವಸ್ಥಾನಗಳಲ್ಲಿ ಮದರಸಗಳಲ್ಲಿ ನಾವು ಈ ಶಿಕ್ಷಣ ಕೊಡ್ತಾ ಇದ್ದೀವ ರಾಷ್ಟ್ರಭಕ್ತಿಯ ಶಿಕ್ಷಣವನ್ನು ಸೌಹಾರ್ದತೆಯ ಶಿಕ್ಷಣವನ್ನು ಹಿಂದೂ ಸಮಾಜ ದೇವಸ್ಥಾನಗಳಲ್ಲಿ ಮನೆಗಳಲ್ಲಿ ಕೊಡ್ತಾ ಕೊಟ್ರೆ ಸೌಹಾರ್ದತೆ ಸೃಷ್ಟಿಯಾಗ್ತದೆ ಮುಸಲ್ಮಾನ ಸಮಾಜ ಮದರಸಗಳಲ್ಲಿ ಕೋಮು ಸೌಹಾರ್ದತೆಯನ್ನು ಮನೆಗಳಲ್ಲಿ ಕೋಮು ಸೌಹಾರ್ದತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರೆ ಆ ಮಗು ಕೋಮು ಸೌಹಾರ್ದತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿ ಸಮಾಜ ನಿರ್ಮಾಣ ಆಗ್ತದೆ ಇದರ ಬಗ್ಗೆ ನಾವಿಲ್ಲಿ ಎಲ್ಲರೂ ಚಿಂತನೆ ಮಾಡಬೇಕು ನಮ್ಮ ಮಕ್ಕಳಿಗೆ ನಾವು ಮನೆಗಳಲ್ಲಿ ದೇವಸ್ಥಾನಗಳಲ್ಲಿ ಮದರಸಗಳಲ್ಲಿ ಯಾವ ಶಿಕ್ಷಣ ಕೊಡ್ತಾ ಇದ್ದೇವೆ ಅಥವಾ ಚರ್ಚ್ಗಳಲ್ಲಿ ಯಾವ ಶಿಕ್ಷಣ ಕೊಡ್ತಾ ಬೇಸಿಕ್ ಫೌಂಡೇಶನ್ ಈ ಶಿಕ್ಷಣದಲ್ಲಿ ನಾವು ಬದಲಾವಣೆ ತರಲಿಕ್ಕೆ ಸಾಧ್ಯ ಇದೆಯಾ ಇದನ್ನು ನಾವು ಎಲ್ಲರೂ ಅರ್ಥಕೊಂಡ್ರೆ ಸೋಮ ಕೋಮು ಸೌಹಾರ್ದತೆಯನ್ನು ಈ ಜಿಲ್ಲೆಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಈ ಜಿಲ್ಲೆಯಲ್ಲಿ ಕೋಮು ಯಾವಾಗ ಯಾವಾಗ ಕೋಮು ಹೇಳಿದ್ರೆ ಈ ಜಿಲ್ಲೆಯ ಬಹುಸಂಖ್ಯಾತ ಹಿಂದೂ ಸಮಾಜ ಆರಾಧನೆ ಮಾಡಿಕೊಂಡು ಬರತಕ್ಕಂತ ಗೋ ಹತ್ಯೆಗಳು ಮತ್ತು ಗೋ ಕಳ್ಳ ಸಾಕಾಣಿಕೆಗಳು ನಡೆದಂತಹ ಸಂದರ್ಭದಲ್ಲಿ ಕೋಮು ಸಂಘರ್ಷಗಳು ನಡೆದಿದೆ ಇದನ್ನು ಪ್ರಿವೆಂಟ್ ಆಕ್ಷನ್ ತಗೊಳ್ಳುವಂತ ದೃಷ್ಟಿಯಲ್ಲಿ ಇಲಾಖೆಗಳು ಸರ್ಕಾರ ಸೂಕ್ತ ಕ್ರಮ ವಹಿಸಿದ್ರೆ ತುಂಬಾ ಕೋಮು ಗಲಭೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಈ ಜಿಲ್ಲೆಯ ಹಿಂದೂ ಸಮಾಜದ ತರುಣಿಯರು ಲವ್ನ ಹೆಸರಿನಲ್ಲಿ ಇವತ್ತು ಅನ್ಯ ಮತೀಯರು ಲವ್ನ ಹೆಸರಿನಲ್ಲಿ ಅವರ ಕೌಟುಂಬಿಕ ವಿಚಾರಕ್ಕೆ ಕೈ ಹಾಕಿದಾಗ ಇವತ್ತು ಕೋಮು ಸಂಘರ್ಷಗಳು ಈ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಅಕ್ರಮವಾಗಿರ್ತಕ್ಕಂಥ ಅನೇಕ ಚಟುವಟಿಕೆಗಳು ಕೋಮು ದೇಶಕ್ಕೆ ಸಂಘರ್ಷಕ್ಕೆ ಕಾರಣ ಆಗಿರ್ತಕ್ಕಂಥ ಅದು ಉದಾಹರಣೆಗೆ ಮರಳು ಅಕ್ರಮ ಮರಳುಗಾರಿಕೆ ಇರಬಹುದು ಅಥವಾ ಈ ರೀತಿ ಅಕ್ರಮ ವ್ಯವಸ್ಥೆಗಳು ಅದರ ಜೊತೆಗೆ ಈ ಜಿಲ್ಲೆಯಲ್ಲಿ ವ್ಯಾಪಕವಾಗಿರ್ತಕ್ಕಂಥದ್ದು ಮಾಫಿಯಾಗಳು ಅದು ಡ್ರಗ್ಸ್ ಇರಬಹುದು ಅಫೀಮ್ ಇರ್ಬೋದು ಈ ರೀತಿಯ ಮಾದಕ ವಸ್ತುಗಳ ನಿಯಂತ್ರಣಗಳನ್ನು ಮಾಡುವಂತಹ ದೃಷ್ಟಿಯಲ್ಲಿ ನಾವು ಬೇಸಿಕ್ ಆಗಿ ಸರ್ಕಾರ ಮತ್ತು ಇಲಾಖೆ ಯೋಚನೆ ಮಾಡಿದ್ರೆ ಪ್ರಾಯಶಃ ಈ ಜಿಲ್ಲೆಯಲ್ಲಿ ಶಾಂತಿ ನೆನೆಸಲಿಕ್ಕೆ ಸಾಧ್ಯ ಇದೆ ಅನ್ನೋದು ಇದು ಒಂದು ಅಭಿಪ್ರಾಯ ಪ್ರಾಯಶಃ ಇವತ್ತು ನಾನು ಹೇಳ್ತೇನೆ ಇವತ್ತು ನಾವು ಜನಪ್ರತಿನಿಧಿಗಳು ಇಲ್ಲಿ ಕೊಟ್ಟಿದ್ದೇವೆ ನಾವು ಒಂದು ಕ್ಷೇತ್ರವನ್ನು ಹೇಗೆ ಪ್ರತಿನಿಧಿಸ್ತೇವೋ ಹಾಗೆ ನಾವು ನಮ್ಮನ್ನು ಬೆಳೆಸಿರ್ತಕ್ಕಂಥ ನಮ್ಮ ಸೈದ್ಧಾಂತಿಕ ವಿಚಾರವನ್ನು ಸಹ ನಾವು ಉಳಿಸಬೇಕಾದಂತ ಕೆಲಸವನ್ನು ನಾವು ಅದು ನಮ್ಮ ಬದ್ಧತೆ ಬದ್ಧತೆ ಇವತ್ತು ಮೊನ್ನೆ ಒಂದು ಘಟನೆ ನಡೆಯುತ್ತಿಲ್ಲ ಎರಡು ಜಿಲ್ಲೆ ಈ ಜಿಲ್ಲೆಯಲ್ಲಿ ಎರಡು ಮೂರು ಘಟನೆ ನಡೆಯಿತು ಇಲಾಖೆಯ ಒಂದು ಕಾನೂನು ಕ್ರಮ ಹಿಂದೂ ಸಮಾಜಕ್ಕೆ ತುಂಬಾ ಆಘಾತವನ್ನು ತಂದಿತ್ತು ಪುತ್ತೂರಿನಲ್ಲಿರ್ತಕ್ಕಂಥ ಒಬ್ಬ ವಿಶ್ವ ಹಿಂದೂ ಪರಿಷತ್ನ ಹಿರಿಯರ ಮನೆಗೆ ರಾತ್ರಿ ಒಂದು ಗಂಟೆಗೆ ಹೋಗಿ ಪೊಲೀಸರು ಅವರು ಫೋಟೋ ತೆಗಿತಾರೆ ಅಂತ ಹೇಳಿದ್ರೆ ಜನಪ್ರತಿನಿಧಿಯಾಗಿ ಹಿಂದೂ ಸಮಾಜ ನನ್ನ ಹತ್ರ ಕೇಳುತ್ತದೆ ನಮ್ಮೆಲ್ಲರ ಹತ್ರ ಕೇಳ್ತದೆ ಯಾವುದೇ ಒಂದು ಅಪರಾಧ ಪ್ರಕರಣದಲ್ಲಿ ಇಲ್ಲದಂತಹ ವ್ಯಕ್ತಿಯ ಮನೆಗೆ ನಾ ಸೀತಾರಾಮ್ ಎನ್ನುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರ ಮನೆಗೆ ರಾತ್ರಿ ಎರಡು ಗಂಟೆಗೆ ಹೋಗಿ ಪೊಲೀಸ್ ಇಲಾಖೆ ಫೋಟೋ ತೆಗೆದ್ರೆ ಸಮಾಜ ನಮ್ಮ ಹತ್ರ ಕೇಳುತ್ತದೆ ನೀವು ಇಲಾಖೆ ಮತ್ತು ಸರ್ಕಾರ ಇದನ್ನು ಅರ್ಥ ಮಾಡಿಕೊಳ್ಳೋದರಲ್ಲಿ ವಿಫಲ ಆದ್ರೆ ಸಮಾಜವನ್ನು ನಾವು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಆವಾಗ ಜನಪ್ರತಿನಿಧಿಗಳು ಇರ್ಬೋದು ಅಥವಾ ಸಂಘಟನೆ ಇರ್ಬೋದು ನಾವು ಬೀದಿಗಿಳಿದಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾದಂತಹ ಅನಿವಾರ್ಯತೆಗಳು ಬರ್ತದೆ ಇವತ್ತು ಎಲ್ಲರ ಬಾಯಲ್ಲಿ ನಾನು ಕೇಳ್ಕೊಂಡೆ ಕೋಮು ಭಾವನೆಯನ್ನು ಪ್ರಚೋದಿಸತಕ್ಕಂಥ ಭಾಷಣಗಳು ನಡೆದ ಕಾರಣಕ್ಕೋಸ್ಕರ ಇವತ್ತು ಈ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೀತಾ ಇದೆ ಅಂತೇಳಿ ಒಂದು ವಿಚಾರ ನೆನಪಿಟ್ಕೊಳ್ಬೇಕು ನಾವು ಯಾವತ್ತೂ ಹೇಳ್ತೇವೆ ಬುದ್ಧಿವಂತರ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ದಕ್ಷಿಣ ಕನ್ನಡ ಮಂಗಳೂರು ಅಂತೇಳಿ ಕಾ ನಾನು ಒಂದು ವಿಚಾರ ಹೇಳ್ತೇನೆ ಯಾವುದೇ ಕೋಮು ಭಾವನೆ ಪ್ರಚೋದನೆಗೊಳಗಾಗಿ ಯಾರೂ ಇಲ್ಲಿ ಅಪರಾಧ ಮಾಡೋದಿಲ್ಲ ಎಲ್ಲರೂ ಎಲ್ಲರತ್ರ ಧಾರ್ಮಿಕ ಪ್ರಜ್ಞೆ ಇದೆ ಕೋಮು ಸೌಹಾರ್ದತೆಯ ಪ್ರಜ್ಞೆಯೂ ಇದೆ ಅವನ ಮನಸ್ಸಿಗೆ ಆಘಾತ ಆದಾಗ ಸ್ವಪ್ರೇರಣೆ ಪ್ರೇರಣೆಯಿಂದ ಇಲ್ಲಿ ಅನೇಕ ಪ್ರಕರಣಗಳು ನಡೆದಿರ್ತಕ್ಕಂಥದ್ದು ಇದರ ಹಿಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರಗಳಿರ್ಬೋದು ಇದರ ಹಿಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೀಪ್ಲಾನ್ಗಳು ಇರ್ಬೋದು ಮತ್ತೆ ಯಾವುದೇ ಒಂದು ಒಬ್ಬನ ಭಾಷಣದಿಂದಾಗಿ ಇಲ್ಲಿ ಕೋಮು ಸಂಘರ್ಷಗಳು ಸಂಭವಿಸಿರುವಂತಹ ಉದಾಹರಣೆಗಳಿಲ್ಲ ಇತಿಹಾಸವನ್ನು ನಮ್ಮ ಇಲಾಖೆಯವರಿದ್ದಾರೆ ಇದ್ದಾರೆ ಹೋಮ್ ಮಿನಿಸ್ಟರ್ ಸಮರ್ಥರು ಇತಿಹಾಸವನ್ನು ತೆಗೆದುಕೊಂಡು ನೋಡಿ ಯಾವುದೇ ಒಂದು ಹತ್ಯೆಗಳು ನಡೆದಾಗ ಕೋಮು ಗಲಭೆಗಳು ನಡೆದಾಗ ಅದರ ಹಿಂದೆ ಕೋಮು ಭಾವನೆಯ ಭಾಷಣಗಳಿಂದ ಅಥವಾ ಸ್ವಪ್ರೇರಣೆಯಿಂದ ಅವನು ಮಾಡಿರ್ತಕ್ಕಂಥದ್ದು ಇವತ್ತು ಇಲ್ಲಿ ಹೆಬಿಚುವಲ್ ಅಪರಾಧಿಗಳು ಸಂಖ್ಯೆ ಬಹಳ ಕಡಿಮೆ ಇರ್ತಕ್ಕಂಥ ಒಂದೊಂದು ಅಪರಾಧ ಒಂದೊಂದು ಪ್ರಕರಣಗಳಲ್ಲಿ ಒಬ್ಬೊಬ್ಬರು ಸ್ವಪ್ರೇರಣೆಯಿಂದ ಈ ರೀತಿಯ ಧಾರ್ಮಿಕ ಭಾವನೆಗೆ ಗಾತಿಯಾದಂತಹ ಸಂದರ್ಭದಲ್ಲಿ ಅಪರಾಧಗಳು ನಡೆಸಿರ್ತ ನಡೆದಿರ್ತಕ್ಕಂಥ ಪ್ರಕರಣಗಳು ಇಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರೊಂದು ಮಾತು ಹೇಳಿದ್ವಿ ಆ ನಾಡ್ದು ನಡೀತಕ್ಕಂಥ ಕೃಷ್ಣಾಷ್ಟಮಿ ಜನ್ಮಾಷ್ಟಮಿ ವಿಷಯದಲ್ಲಿ ಹೇಳಿದ್ವಿ ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ ಕಳೆದ ಬಾರಿ ಗಣೇಶೋತ್ಸವ ಈ ಜಿಲ್ಲೆಯಲ್ಲಿ ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಗಣೇಶೋತ್ಸವ ಕಳೆದ ಸಂದರ್ಭದಲ್ಲಿ ಕಳೆದ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗಣೇಶೋತ್ಸವವನ್ನು ಮಾಡಬಾರ್ದು ಅಂತ ಕೇಳಿದ್ರು ಇವತ್ತು ಧಾರ್ಮಿಕ ಆಚರಣೆ ಯಾರಿಗೂ ವಿರೋಧನೆ ಇಲ್ಲ ಅನೇಕ ವರ್ಷಗಳಿಂದ ಸಾರಿ ಶಾಲೆಗಳಲ್ಲಿ ಗಣೇಶೋತ್ಸವ ನಡೀತಿದೆ ನೀವು ಅದಕ್ಕೆ ನಿರ್ಬಂಧ ಹಾಕಿದಾಗ ಯಾರಿಗೆ ಪ್ರಚೋದನೆ ಆಗ್ತದೆ ಹಿಂದೂ ಸಮಾಜಕ್ಕೆ ಯಾವುದೇ ವ್ಯವಸ್ಥೆಯಲ್ಲಿ ಇಲ್ಲದಂತ ವ್ಯಕ್ತಿಗಳು ಪ್ರಚೋದನೆಗೊಳಗಾಗ್ತಾರೆ ಸರ್ಕಾರದ ನಿಯಮ ಈ ಕಾನೂನನ್ನು ಅಳವಡಿಸಿದಾಗ ಈ ವರ್ಷ ಈಗ ಮತ್ತೆ ಹನ್ನೊಂದು ಒಳೆಯ ಒಳಗಡೆ ನೀವು ಧಾರ್ಮಿಕ ಆಚರಣೆಗಳನ್ನು ನಿಲ್ಲಿಸಬೇಕೆನ್ನುವಂತ ಒಂದು ಕಾನೂನು ರೂಪಿಸಿದ್ರೆ ಇಷ್ಟು ವರ್ಷ ನಮ್ಮಲ್ಲಿ ಅದಕ್ಕೆ ಯಾವುದೇ ಸಮಯದ ಮಿತಿ ಇಲ್ಲದೆ ಬರುವ ಒಂದು ದಿನದ ಗಣೇಶೋತ್ಸವನ ಎರಡು ದಿವಸದ ಗಣೇಶೋತ್ಸವನ ಐದು ದಿವಸ ಗಣೇಶ ಮಾತಾಡ್ತಾ ಮಾಡ್ತಾ ಇದ್ರು ಇವತ್ತಿಗೆ ಅದಕ್ಕೆ ಮಿತಿಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿದಾಗ ಧಾರ್ಮಿಕ ಭಾವನೆಗಳು ಇಲ್ಲಿ ಕೆರಳತಕ್ಕಂಥ ವ್ಯವಸ್ಥೆಗಳಾಗ್ತದೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಈ ಜಿಲ್ಲೆಯ ಶಾಂತಿಯನ್ನು ಪ್ರಬ ಉಳಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಇಲಾಖೆ ಅದರ ಜೊತೆಗೆ ಈ ಜಿಲ್ಲೆಯ ಜನಪ್ರತಿನಿಧಿಗಳು ನಾನು ಗೃಹ ಸಚಿವರಿಗೆ ನಾನೊಂದು ವಿನಂತಿ ಮಾಡ್ತೇನೆ ನೀವು ಈ ಜಿಲ್ಲೆಗೆ ಇದು ಎರಡು ಮೂರನೇ ಬಾರಿ ಬಂದಿದ್ದೀರಿ ನೀವು ಬಂದ ತಕ್ಷಣ ಕಳೆದ ಒಂದು ಇನ್ಸಿಡೆಂಟ್ ಆದಂತಹ ಸಾಕ್ಷಣವು ನಮ್ಮ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಸಹ ನೀವು ಪಡೀಬೇಕು ಮುಂದಿನ ದಿನಗಳಲ್ಲಿ ಕೇವಲ ಜನಪ್ರತಿನಿಧಿಗಳ ಜೊತೆ ನೀವು ಒಂದು ಸಭೆಯನ್ನು ಮಾಡಬೇಕು ಯಾಕಂತ ಹೇಳಿದ್ರೆ ಒಂದಷ್ಟು ವಾಸ್ತವ ಸತ್ಯಗಳನ್ನು ಎಲ್ಲರ ಎದುರಿಗೆ ಹೇಳದೇ ನಿಮ್ಮ ಎದುರಿಗೆ ವಾಸ್ತವ ಸತ್ಯಗಳನ್ನು ಹೇಳತಕ್ಕಂಥ ವ್ಯವಸ್ಥೆಗಳು ಸಹ ನಮಗೆ ಸಹ ಅವಕಾಶಗಳು ಬೇಕು ಈ ವ್ಯವಸ್ಥೆಯನ್ನು ನೀವು ಈ ಜಿಲ್ಲೆಯ ದೃಷ್ಟಿಯಿಂದ ಯೋಚನೆ ಮಾಡಬೇಕು ಮತ್ತೆ ಈ ಜಿಲ್ಲೆಯಲ್ಲಿ ಉದ್ಯೋಗದ ದೃಷ್ಟಿಯಿಂದ ಹಂಡ್ರೆಡ್ ಪರ್ಸೆಂಟ್ ಈ ಜಿಲ್ಲೆಯ ಉದ್ಯೋಗದ ದೃಷ್ಟಿಯಿಂದ ನಾವು ಯೋಚನೆ ಮಾಡಬೇಕು ಯಾಕೆ ಯೋಚನೆ ಮಾಡಬೇಕು ಇವತ್ತು ಆರು ಆರು ತಿಂಗಳಿಂದ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಕೂಲಿ ಕಾರ್ಬೇಕು ಕೆಲಸ ಇಲ್ಲದಿದ್ದಾರೆ ಮರಳು ಮತ್ತು ಕೆಂಪು ಕಲ್ಲು ಸಿಗದೇ ಇಲ್ಲ ಕಾರಣಕ್ಕೋಸ್ಕರ ಅವರ ಆ ಹತ್ತು ಸಾವಿರ ಜನರ ಯೋಚನೆಗಳು ಬದಲಾಗಿಬಾರ್ದಲ್ಲ ಕೆಲಸ ಇದ್ರೆ ಕೆಲಸದಲ್ಲಿ ಮಗ್ನಾಗಿರ್ತಾರೆ ಇದಕ್ಕೇನು ತಕ್ಷಣ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬಹುದು ಎನ್ನುವಂತ ಯೋಚನೆಯನ್ನು ಸಹ ಮಾಡಬೇಕಾಗ್ತದೆ ಪ್ರಾಯಶಃ ಆರು ತಿಂಗಳಿಂದ ಕಾನೂನು ಸುವ್ಯವಸ್ಥೆ ಬಗ್ಗೆ ಹೊಸ ನಮ್ಮ ಎಸ್ ಪಿ ಅವರು ಮತ್ತು ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆಯನ್ನು ಹತಬಸಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಅವರು ಮಾಡಿದ್ದಾರೆ ಆದ್ರೆ ಒಂದು ವಿಚಾರ ಹೇಳ್ತೇನೆ ಹಿಂದೆ ಇರ್ತಕ್ಕಂಥ ಕಮಿಷನರ್ ಇರ್ಬೋದು ಹಿಂದೆ ಇರ್ತಕ್ಕಂಥ ಎಸ್ ಪಿ ಅವರು ಇರ್ಬೋದು ಇಲಾಖೆ ಒಂದೇ ಸರ್ಕಾರ ಒಂದೇ ಯಾಕೆ ನಾವು ಈ ರೀತಿಯ ಘಟನೆ ಸರ್ಕಾರದ ಅಧಿಕಾರಿಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರವೃತ್ತಿ ಇದನ್ನು ಬಿಡಬೇಕು ನಾವು ಅವರಲ್ಲಿ ಯಾರೇ ಇರ್ಬೋದು ನಾವು ಅವರಿಗೆ ಕಾನೂನು ಚೌಕಟ್ಟು ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಶಕ್ತಿ ಅಂತ ಕೆಲಸವನ್ನು ನಾವು ಮಾಡಬೇಕು ಇದರ ಜೊತೆಗೆ ಲಾಸ್ಟ್ ಒಂದು ಪಾಯಿಂಟ್ ಹೇಳಿ ನಾನು ಮುಗಿಸ್ತೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ಭಾವನೆ ಮೂಡ್ತಕ್ಕಂಥ ಕೆಲಸಗಳು ಆಗಿಲ್ಲ ಮತ್ತೆ ಅತ್ಯಂತ ಅಭಿವೃದ್ಧಿಯನ್ನು ಹೊಂದತಕ್ಕಂಥ ಈ ಜಿಲ್ಲೆ ಇಲ್ಲಿ ಎಲ್ಲಿ ಆವಾ ಕೋಮು ಭಾವನೆ ಈ ರೀತಿ ಯಾವುದೇ ಪ್ರಚಾರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು ದೇಶದಲ್ಲಿ ಆದರೂ ಈ ಜಿಲ್ಲೆಯಲ್ಲಿ ಒಂದು ಒಂಬತ್ತರಿಂದ ಹತ್ತು ಮೆಡಿಕಲ್ ಕಾಲೇಜುಗಳಿದೆ ಸಾವಿರಾರು ವಿದ್ಯಾರ್ಥಿಗಳು ಈ ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಪಡೆಯಲಿಕ್ಕೆ ಬರ್ತಾ ಇದ್ದಾರೆ ಇವತ್ತು ಸ್ಟಾರ್ಟ್ಅಪ್ಗಳಲ್ಲಿ ಸುಮಾರು ಇನ್ನೂರ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಟಾರ್ಟ್ಅಪ್ಗಳು ಈ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಹೋಟೆಲ್ ಉದ್ಯಮಗಳಿರ್ಬೋದು ಅಥವಾ ಶಿಕ್ಷಣ ಇರಬಹುದು ಅಥವಾ ವ್ಯಾವಹಾರಿಕ ವ್ಯವಸ್ಥೆಯಲ್ಲಿ ಪ್ರಜ್ಞಾವಂತರಾಗಿರ್ತಕ್ಕಂಥ ಜಿಲ್ಲೆಯ ಜನ ಇವತ್ತು ರಾಜ್ಯ ರಾಷ್ಟ್ರ ಮೆಚ್ಚುವಂತ ಒಂದು ಸಂಸ್ಕೃತಿಯನ್ನು ಹೊಂದಿಕೊಂಡು ಎಲ್ಲ ಎಲ್ಲರ ಜೊತೆ ಬೆಸೆಯತಕ್ಕಂಥ ಒಂದು ಜಿಲ್ಲೆಯ ಜನ ನನಗೆ ಹೆಮ್ಮೆ ಇದೆ ಅದು ದಕ್ಷಿಣ ಕನ್ನಡ ಮಂಗಳೂರಿನ ಜನ ಎನ್ನುವಂಥದ್ದನ್ನು ನಾನು ಹೇಳಲಿಕ್ಕೂ ಸಹ ಹೆಮ್ಮೆ ಇದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಗೃಹ ಸಚಿವರುಗಳು ತಿಳಿಸ್ತಾ ಈ ಜಿಲ್ಲೆಯ ಕೋಮು ಸೌಹಾರ್ದತ ಭಾವನೆಯ ದೃಷ್ಟಿಯಿಂದ ನೀವು ಇವತ್ತು ಕರೆದಿರ್ತಕ್ಕಂಥ ಸಭೆಗೆ ಸಭೆ ಚೆನ್ನಾಗಿ ಆಗಿದೆ ವಾಸ್ತವತೆಯನ್ನು ಇನ್ನಷ್ಟು ಹಿಪ್ಪಿಗೆ ಹೋಗಿ ಇವತ್ತೇನು ಮೇಲಿನ ಮೇಲೆ ನಾವು ಮಾತಾಡಿದರೆ ವಾಸ್ತವತೆಯನ್ನು ಇನ್ನೊಂದು ಇನ್ನಷ್ಟು ಡೀಪಿಗೆ ಹೋಗಿ ಗ್ರಾಸ್ ರೂಟ್ ಅಲ್ಲಿ ಇರ್ತಕ್ಕಂಥ ಕೋಮ ಸೌಹಾರ್ದತೆಯನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯ ಪ್ರಯತ್ನಗಳನ್ನು ಮಾಡಬಹುದು ಆ ಪ್ರಯತ್ನ ಮಾಡಲಿಕ್ಕೆ ಗೃಹ ಸಚಿವರು ಇನ್ನಷ್ಟು ಇದಕ್ಕೆ ಈ ಜಿಲ್ಲೆಗೆ ಶಕ್ತಿಯನ್ನು ಕೊಡಬೇಕೆನ್ನುವಂತ ವಿನಂತಿಯನ್ನ ಮಾಡ್ತಾರೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ